ನಮಸ್ಕಾರ ಕರ್ನಾಟಕ ಮದ್ಯಪಾನ ಪ್ರಿಯರೇ, ಕರ್ನಾಟಕದ ಸರಕಾರದಿಂದ ಮದ್ಯಪಾನರಿಗೆ ಉಳಿಗಾಲ ಇಲ್ಲ. ಏನಪ್ಪಾ ಅಂದ್ರೆ ಈ ಮದ್ಯಪಾನನ ಪದೇ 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 ಕೆಣಕ್ತಾ ಇದೆ. ನಾವ್ ಏನ್ ಮಾಡ್ಬೇಕು? ಸರ್ಕಾರ ಈ ಮದ್ಯಪಾನ ರೇಟ್ ನಾವ್ ಮತ್ತೆ ಕಗ ನಮ್ ತಂಟಿ ಬರ್ದಂಗ್ ಮಾಡ್ಬೇಕು ಅಂದ್ರೆ, ನೀವು ಕರ್ನಾಟಕ ಸರ್ಕಾರಕ್ಕೆ ಪದೇ ಪದೇ ತೊಂದರೆ ಕೊಡ್ಬೇಕು ಅಂದ್ರೆ ಫಸ್ಟ್ ಇದನ್ನ ನೋಡಿದರೋ ಎಲ್ಲರಿಗೂ ಮೂಲೆ ಮೂಲೆಗೆ ಪ್ರತಿಯೊಬ್ಬ ಮದ್ಯಪಾನ ಪ್ರಿಯರಿಗೆ ತಲುಪುವವರೆಗೂ ಶೇರ್ ಮಾಡಿ. ಇದನ್ನ ಶೇರ್ ಮಾಡಿ ಅವ್ರಿಗೆ ಯಾವ ತರನಾರೋ ಇದನ್ನ ಅವರಿಗೆ ಮುಟ್ಟೋ ಹಂಗ್ ಮಾಡಿ. ನಾವು ಇಡೀ ಇದೇ ಮುಂದಿನ ಈ ತಿಂಗಳಲ್ಲಿ ಯಾವತ್ತ ಒಂದಿನ ಯಾವತ್ತಾರು ಒಂದಿನ ನಾವೆಲ್ಲ ಡಿಸೈಡ್ ಮಾಡ್ಬಿಟ್ಟು ಮದ್ಯಪಾನ ತ್ಯಜಿಸೋಣ. ಸರ್ಕಾರಕ್ಕೆ ಯಾವ ತರ ಪೆಟ್ಟು ಕೊಡಕ್ ಆಗಲ್ಲ, ನಮ್ ಕೈಲಿ ಬೀದಿಗಿಳಿದು ಹೋರಾಟ ಮಾಡಕ್ ಆಗಲ್ಲ. ಬೀದಿಗಿಳಿದು ಹೋರಾಟ ಮಾಡೋದ್ ಬೇಡ, ನಾವು ಇದು ಈ ತರ ನಾವು ಪೆಟ್ಟು ಕೊಡೋಣ. ಇದು ಯಾರ್ಯಾರು ನೋಡ್ತಿರೋ ಅವ್ರು ಎಲ್ಲರಿಗೂ ತಲುಪುವವರಿಗೆ ಮಾಡಿ. ಇದು ಪದೇ ಪದೇ ಮಾಡ್ತಲೇ ಇರುತ್ತೆ. ಇಲ್ಲ ಅಂದ್ರೆ ನಾವು ಇದ್ರ ಬಗ್ಗೆ ಯಾರು ಕೇಳೋರಿಲ್ಲ ಅಂತ ತಿಳ್ಕೊಂಡಿದೆ. ಇದ್ರ ಬಗ್ಗೆ ನಮ್ಮನ್ನೊಂದು ಅನಾಥ ಮಾಡಿದೆ ಸರ್ಕಾರ. ಮಧ್ಯೆ ಏನು ಏನೇ ಏನೇ ದುಡ್ಡು ಅಲ್ಲಿ ಜೋಬಲ್ಲಿ ದುಡ್ಡು ಖಾಲಿ ಆದ್ರೆ ಅಪ್ಪ ಕೊಡ್ತಾನೆ ನಂಗೆ, ಇದೇನಾರು ಹೋದ್ರು ಮದ್ಯಪಾನರು ಕೊಡ್ತಾರೆ. ಪದೇ ಪದೇ ಮದ್ಯಪಾನರನ್ನ ಕೆಬಕ್ತಾ ಇದೆ. ಮದ್ಯಪಾನರೇ, ನೀವು ನೋಡಿ ಸುಮ್ಮನೆ ಆಗ್ಬಾರ್ದು. ಇದನ್ನ ಎಲ್ಲರಿಗೂ ಶೇರ್ ಮಾಡಿ. ನಾವ್ ಯಾವತ್ತೋ ಒಂದಿನ ಇನ್ನೊಂದಿನ ಕರೆ ಕೊಡೋಣ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದಿನ ಮದ್ಯಪಾನನ ತ್ಯಜಿಸೋಣ ಅಂತ ಹೇಳಿ ಇದನ್ನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇದೀನಿ. ನಮಸ್ಕಾರ.